ಹಾಯ್ ಎಲ್ರಿಗೂ ನಮಸ್ಕಾರ. ಭೂಮಿ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಒಂದು ಚಿಪ್ಸ್ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಹೆಲ್ತಿ ಕೂಡ, ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ. ಸೊ ಮರಗೆಣಸನ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಕುರ್ಕುರೆ ಚಿಪ್ಸ್ನ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಜೊತೆಗೆ ಒಳ್ಳೆ ಆರೋಗ್ಯ ಕೊಡೋದು ನಮ್ಮ ಕೈಯಲ್ಲಿದೆ. ಅಂಗಡಿನಲ್ಲಿ ಸಿಗೋ ಪ್ಯಾಕೆಟ್ ಚಿಪ್ಸ್ಗಳನ್ನ ಕೊಡೋದಕ್ಕಿಂತ ಮನೆಯಲ್ಲೇ ಈ ರೀತಿ ಚಿಪ್ಸ್ನ ಮಾಡಿಕೊಡಿ, ತುಂಬಾ ಇಷ್ಟ ಆಗುತ್ತೆ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಖಂಡಿತ ಯಾರೇ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಿರ್ಬೋದು ಎಷ್ಟು ಚಿಪ್ಸ್ ಬಂದು ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ಹಾಗೆ ಟೇಸ್ಟ್ ಕೂಡ ನೀವು ಪೊಟ್ಯಾಟೊ ಚಿಪ್ಸ್ ತಿನ್ನೋ ಥರನೇ ಇತ್ತು. ಟೇಸ್ಟ್ ಏನು ಅಷ್ಟೊಂದು ಡಿಫ್ರೆನ್ಸ್ ಆಗಲ್ಲ. ಸೊ ಎಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮರಗೆಣಸನ್ನು ತೊಗೊಂಡಿದ್ದೀನಿ. ಸೊ ಇದು ಬಂದು ಒಂದು ಅರ್ಧ ಕೆ ಜಿಯಷ್ಟಿದೆ, ನೋಡ್ತಿರ್ಬೋದು. ಇದನ್ನು ತುಂಬ ಮಣ್ಣಿರುತ್ತೆ ಇದರಲ್ಲಿ. ಸೊ ಆಲ್ರೆಡಿ ನಾನು ಕಟ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ನೀರಿನಲ್ಲಿ ವಾಶ್ ಮಾಡಿ ಇದನ್ನು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ನಾವು ಈ ರೀತಿ ಕಟ್ ಮಾಡಿ ಲೇಯರ್ನ ತೊಗೋಬೇಕಾಗುತ್ತೆ. ನೋಡಿ, ಇದು ಈಸಿಯಾಗಿ ಬಂದ್ಬಿಡುತ್ತೆ ಕಟ್ ಮಾಡಿದ ತಕ್ಷಣ ಹೊರಗಡೆ ಲೇಯರು. ಸೊ ಈ ರೀತಿ ಸಿಪ್ಪೆನೆಲ್ಲ ನಾನಿಲ್ಲಿ ಫಸ್ಟು ಕಟ್ ಮಾಡಿ ತೆಗೆದಿಟ್ಕೊಡ್ತಾ ಇದ್ದೀನಿ. ಸೊ ಹೊರಗಿನ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಇನ್ನೊಂದು ಸಲ ವಾಶ್ ಮಾಡಿ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಇಲ್ಲಿ ಕಟ್ ಮಾಡಿದ್ದಾಗಿದೆ, ನೀವು ನೋಡ್ತಿರ್ಬೋದು. ಮತ್ತೆ ಇನ್ನೊಂದ್ಸಲ ನಾನು ನೀರಿನಲ್ಲಿ ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಸ್ಲೈಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಪೊಟ್ಯಾಟೊ ಬಜ್ಜಿ ಮಾಡಬೇಕಾದ್ರೆ ಯಾವ ಸ್ಲೈಸ್ ಮಾಡ್ತೀರೋ ಆ ಥರ ಆ ರೀತಿ ಬೇಕಾದರೂ ನೀವು ಪೊಟ್ಯಾಟೊ ಚಿಪ್ಸ್ ಥರ ಕಟ್ ಮಾಡಿಕೊಂಡು ಇದನ್ನು ಸ್ಲೈಸ್ ಮಾಡಿಕೊಂಡು ಚಿಪ್ಸ್ನ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಈಗ ಕುರ್ಕುರೆ ಚಿಪ್ಸ್ ಇರುತ್ತಲ್ವ, ಆ ರೀತಿ ಸೈಜಲ್ಲೂ ಬೇಕಾದರೂ ನೀವು ಇದನ್ನು ಕಟ್ ಮಾಡಿಕೊಂಡು ಚಿಪ್ಸ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಇದನ್ನ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸ್ಲೈಸ್ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನ ಸುಲಭವಾಗಿ ನೀವು ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಚಿಪ್ಸ್ನ ಈಸಿಯಾಗಿ ಮಾಡ್ಕೊಬಿಡ್ಬೋದು. ಸೊ ಕಟ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಲೈಸ್ನ ಫಸ್ಟು ನಾನು ಮಾಡಿಟ್ಕೊಂಡಿರ್ತೀನಿ ಈ ಸೈಜಲ್ಲಿ. ಈ ರೀತಿ ಎಲ್ಲನೂ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ತೊಗೊಂಡಿದ್ದೀನಿ ತುರಿಯೋದಕ್ಕೆ. ಸೊ ಇದು ಈ ರೀತಿ ಒಂದೊಂದೇ ಪೀಸ್ನ ತೊಗೊಂಡು ಈ ರೀತಿ ತುರ್ಕೋಬೇಕಾಗತ್ತೆ. ನಿಮಗೆ ಸೈಜ್ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ನೀವು ಮಾಡ್ಕೋಬೋದು. ನೋಡಿ, ಇಷ್ಟು ಚಿಕ್ಕದಾಗಿ ಬೇಕಾದರೂ ನೀವು ಇದನ್ನು ತುರ್ಕೊಂಡು ಚಿಪ್ಸ್ನ ಮಾಡ್ಕೋಬೋದು. ನಿಮಗೆ ಸೈಜು ಮತ್ತು ಶೇಪು ಯಾವ ಥರ ಬೇಕೋ ಆ ರೀತಿ ನೀವು ಚಿಪ್ಸ್ನ ಈ ರೀತಿ ಕಟ್ ಮಾಡ್ಕೋಬೋದು.
ಸೊ ಕಟ್ ಮಾಡ್ಕೋಬೇಕಾದ್ರೆ, ತುರ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಈ ರೀತಿ ತುರ್ಕೋಬೇಕಾಗತ್ತೆ, ಯಾವ ಶೇಪು ಯಾವ ಸೈಜಲ್ಲಿ ಬೇಕು ಅಂತ. ಸೊ ತುಂಬಾ ಬೇಗನೆ ಪಟ್ಟಂತ ಆಗಿಬಿಡುತ್ತೆ ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ರೆ. ನೀವು ನೋಡ್ತಿರ್ಬೋದು, ನಾನು ಈ ರೀತಿ ಸ್ಲೈಸ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ಸ್ಲೈಸ್ ಮಾಡಿಕೊಂಡು ಈ ರೀತಿ ಶೇಪಲ್ಲಿ ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ನೀವು ಆ ಶೇಪಲ್ಲಿ ಇದನ್ನು ತುರ್ಕೋಬೋದು. ಪೊಟ್ಯಾಟೊ ಚಿಪ್ಸ್ಗಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಇದೊಂದು ಬೇಗ ಒಂದು 10ರಿಂದ ಒಂದು 20 ನಿಮಿಷದಲ್ಲೇ ಇದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಮಾಡ್ಕೊಬಿಡ್ಬೋದು. ನಾನಿಲ್ಲಿ ಒಂದು ಪ್ಯಾನಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಇದು ಅಂದರೆ ಹೊಗೆ ಬರುವಷ್ಟು ಕಾಯಿಸ್ಬೇಡಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ ಈ ರೀತಿ ಸ್ವಲ್ಪನೇ ತುರಿದಿಟ್ಕೊಂಡಿರೋದನ್ನ ತೊಗೊಂಡು ಈ ರೀತಿ ಎಣ್ಣೆಯಲ್ಲಿ ಹಾಕೋಬೇಕಾಗತ್ತೆ. ಹಾಕೋಬೇಕಾದ್ರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಇದನ್ನು ಹಾಕೊಳ್ಳಿ. ಸೊ ಒಂದೇ ಸಲ ಹಾಗೆ ಹಾಕೋದ್ರಿಂದ ಒಂದಕ್ಕೊಂದು ಅಂಟೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಎತ್ಕೋಬೇಕಾಗತ್ತೆ. ಈಗ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆ, ಹಾಗೆ ಚಿಪ್ಸ್ ಕೂಡ ಕ್ರಿಸ್ಪಿ ಆಗುತ್ತೆ. ನಿಮಗೆ ತೆಗಿಬೇಕಾದ್ರೇ ಗೊತ್ತಾಗುತ್ತೆ, ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಚಿಪ್ಸು ಕ್ರಿಸ್ಪಿ ಆಗ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ಇದನ್ನು ತೆಗಿಯೋಕ್ಕೆ ಹೋಗಬೇಡಿ. ಸೊ ಬೇಗನೆ ತೆಗಿಯೋದ್ರೆ ಬೆಂದಿರುತ್ತೆ, ಬಟ್ ಕ್ರಿಸ್ಪಿ ಆಗಿರಲ್ಲ. ಸೊ ನೋಡ್ತಿರ್ಬೋದು, ಎಣ್ಣೆ ಸಮೇತ ಅದು ಬಿಟ್ಕೊಳ್ತಾ ಬರ್ತಾಯಿದೆ, ಹಾಗೆ ಕ್ರಿಸ್ಪಿ ಆಗ್ತಾ ಬರ್ತಿದೆ. ನಿಮ್ಗೆ ತೆಗಿಬೇಕಾದ್ರೇ ಅದು ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಇದನ್ನು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ಎಲ್ಲ ಬ್ಯಾಚನ್ನು ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆಲಿ ಆಗಿದ ತಕ್ಷಣ ಬಬಲ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಚಿಪ್ಸು ಬೇಯ್ತಾ ಬೇಯ್ತಾ ಚೆನ್ನಾಗಿ ಕ್ರಿಸ್ಪಿ ಆಗ್ತಾ, ಸೊ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಚಿಪ್ಸ್ನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ಆಮೇಲೆ ಕೂಡ ನೀವು ಸಪ್ರೇಟ್ ಮಾಡ್ಕೋಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಚಿಪ್ಸ್ ಅಂತ ನೋಡ್ತಿರ್ಬೋದು. ಈ ರೀತಿ ಎಲ್ಲ ಚಿಪ್ಸ್ಗಳನ್ನ ನಾನಿಲ್ಲಿ ಕರೆದು ಇಟ್ಕೋತಾ ಇದ್ದೀನಿ.
ಈ ರೀತಿ ಎಲ್ಲ ಚಿಪ್ಸನ್ನು ಕರೆದು ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ನೆಕ್ಸ್ಟು ಖಾರ ಮತ್ತು ಉಪ್ಪನ್ನು ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೋಬೋದು. ಇದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೋಸ್ಕರ. ಇದು ಹಾಗೆ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಂದರೆ ಬರೀ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ಸೊ ನಾನಿಲ್ಲಿ ಖಾರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟಿಗೋಸ್ಕರ. ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಈ ರೀತಿ ಖಾರ ಉಪ್ಪನ್ನು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸಲ ಈ ರೀತಿ ಬೌಲ್ನಲ್ಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ದೊಡ್ಡ ಬೌಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೌಲ್ನಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೋಡ್ತಿರ್ಬೋದು. ಸೊ ಸಖತ್ತಾಗಿರೋ, ಕ್ರಿಸ್ಪಿಯಾಗಿರೋ, ಕ್ರಂಚಿ ಆಗಿರೋ ಚಿಪ್ಸು, ಹೋಮ್ ಮೇಡ್ ಚಿಪ್ಸ್ ಮನೆಯಲ್ಲೇ ರೆಡಿ ಆಯಿತು. ಮಕ್ಕಳಿಗೆ ಮಾಡ್ಕೊಡಿ, ಖಂಡಿತ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರೇ ನಾನು ಈ ವಿಡಿಯೋ ನೋಡ್ತಿದ್ರು, ಈ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.